ಕರ್ನಾಟಕ ರಾಜ್ಯದಲ್ಲಿ ಒಂದು ರೀತಿ ತೊಗಲಕ್ಕಿನ ಸರ್ಕಾರ ಆಗ್ತಿರೋದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಕಳೆದ ಹದಿನೈದು ದಿವಸಗಳ ಕೆಳಗಡೆ ಲವ್ ಜಿಹಾದಿನ ಬಲೆಗೆ ಸಿಲುಕಿ ಸಹೋದರಿ ಸ್ವಾತಿ ಕಗ್ಗೊಲೆ ಆಗಿದ್ದು ನಾವೆಲ್ಲರೂ ಕೂಡ ಇನ್ನೂ ಮರ್ತಿಲ್ಲ. ರಾಜ್ಯ ಸರ್ಕಾರ ಅದು ಲವ್ ಜಿಹಾದ್ ಅಲ್ಲೇ ಅಲ್ಲ ಅನ್ನಂಥ ಮಂಡುತನದ ವಾದ ಮಾಡ್ತಿರೋದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಒಬ್ಬ ಹಿಂದೂ ಮಹಿಳೆ ಸತ್ ನಂತರ ರಾಜ್ಯದ ಯಾವುದೇ ಒಬ್ಬ ಜನಪ್ರತಿನಿಧಿ ಇರಲಿ, ಕ್ಷೇತ್ರದ ಶಾಸಕರಿರಲಿ, ಯಾರನ್ನೂ ಕೂಡ ಸ್ವಾತಿಯ ಮನೆಗೆ ಹೋಗಿ ನಾವ್ಯಾರು ಕೂಡ ನೋಡಲಿಲ್ಲ. ಇದೊಂದು ದುರಾದೃಷ್ಟಕರವಾದಂಥ ಸಂಗತಿ. ಒಬ್ಬ ಬಡ ಕುಟುಂಬದ ಹೆಣ್ಮಗಳು ಯಾವುದೇ ತಪ್ಪು ಮಾಡ್ದಲ್ಲೇ ಲವ್ ಜಿಹಾದಿನ ಬಲೆಗೆ ಸಿಗ್ತಿರೋದು ಇದೇ ಮೊದಲನೇದಲ್ಲ. ಗೋವಿನ ಕೆಚ್ಚಲನ್ನ ಕೊಯ್ಯಂಥದ್ದಿರ್ಬೋದು, ಗೋವಿನ ಬಾಲ ಕತ್ತರಿಸೋಂಥದ್ದಿರ್ಬೋದು, ಇದೆಲ್ಲದನ್ನು ಕೂಡ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ರಾಜ್ಯದಲ್ಲಿ ಆಗ್ತಿರೋದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಕ್ರಾಂತಿವೀರ ಬ್ರಿಗೇಡ್ ಇದನ್ನು ಖಂಡಿಸತ್ತೆ. ಇದೇ ಬರುವ ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಹಾವೇರಿ ಜಿಲ್ಲೆಯ ಹಾವೇರಿಯಲ್ಲಿ ಕ್ರಾಂತಿವೀರ ಬ್ರಿಗೇಡಿನ ವತಿಯಿಂದ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿ ಮತ್ತು ಆ ಒಂದು ರ್ಯಾಲಿಯನ್ನು ಉದ್ದೇಶಿಸಿ ಅನೇಕ ಮಠಾಧೀಶರು, ನನ್ನ ತಂದೆಯವರಂಥ ಕೆ ಎಸ್ ಈಶ್ವರಪ್ಪನವರು ಆ ಒಂದು ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಪ್ಪತ್ತ ಮೂರನೇ ತಾರೀಕು ಮೊದಲನೇದು ಸ್ವಾತಿಯ ಕಗ್ಗೊಲೆ ಏನಾಗಿದೆ, ರಾಜ್ಯ ಸರ್ಕಾರ ಕೊಡಬೇಕೋ ಬೇಡ ಅಂತ ಒಂದು ಐದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದೆ.
ಇದೇ ಯಾವುದಾದ್ರೂ ಮುಸಲ್ಮಾನಿನ ಹೆಣ್ಮಗಳು ಯಾರಾದ್ರು ತೀರೋದಂತ ತೀರೋಗಿದ್ರೆ ಇವ್ರು ಇಷ್ಟಕ್ಕೆ ಸೀಮಿತ ಆಗ್ತಿದ್ರ? ಒಂದು, ಆ ಒಂದು ಮನೆಗೆ ನ್ಯಾಯ ಒದಗಿಸ್ಬೇಕು. ಯಾವ ರೀತಿ ಅಂತಂದರೆ, ಆ ಮನೆಗೆ ಯಾವುದಾದ್ರೂ ಒಬ್ಬ ವ್ಯಕ್ತಿಗೆ ಕೆಲಸ ಕೊಡಬೇಕು. ಜೊತೆಗೆ ಯಾರು ಈ ಒಂದು ಹತ್ಯೆಗೆ ಪ್ರೇರಣೆ ಕೊಟ್ಟಿದ್ದಾರೋ ಅವರಿಗೆ ಜೀವಾವಧಿ ಶಿಕ್ಷೆ ಆಗಬೇಕು. ಮೂರನೇದು, ಇದನ್ನು ಸಿ ಬಿ ಐ ತನಿಖೆಗೆ ವಹಿಸಬೇಕು ಅಂತ ನಾವು ಈ ಒಂದು ಕ್ರಾಂತಿವೀರ ಬ್ರಿಗೇಡಿನಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ಏನು ಪರಿಹಾರ ಮೊತ್ತ ಅಂತ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಆ ಒಂದು ಬಡ ಕುಟುಂಬ ಪೂರ್ತಿ ನಿರ್ವಹಣೆ ಮಾಡ್ತಿದ್ದಿದ್ದು ಸ್ವಾತಿ. ಆ ಒಂದು ಆಧಾರ ಸ್ತಂಭನೆ ಆ ಮನೆಯಲ್ಲಿ ಇಲ್ಲ ಇಲ್ಲದಂಥ ಪರಿಸ್ಥಿತಿ ಇರಬೇಕಾದ್ರೆ ತಕ್ಷಣ ಅವ್ರ ಮನೆಗೆ ಹತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ಪರಿಹಾರ ಕೊಡಬೇಕು ಅಂತಲೂ ಕೂಡ ನಾವು ಈ ಒಂದು ಪ್ರತಿಭಟನಾ ರ್ಯಾಲಿಯಲ್ಲಿ ನಾವು ಕೇಳ್ಕೊಂಡವ್ರಿದ್ದೀವಿ. ಇದ್ರ ಜೊತೆಗೆ ರಾಜ್ಯ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದಂಥ ಮುಸಲ್ಮಾನರ ಮೇಲೆ ಪ್ರೀತಿ ಬಂದರೆ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಹಿಂದೂಗಳು ಏನು ತಪ್ಪು ಮಾಡಿದ್ದಾರೆ ಅನ್ನೋಂಥ ಪ್ರಶ್ನೆ ನಿರ್ಮಾಣ ಆಗ್ತಾ ಇದ್ದಾರೆ. ಹಿಂದೂಗಳು ಇವ್ರಿಗೆ ಓಟೆ ಹಾಕಿಲ್ವಾ ಅನ್ನೋಂಥ ಪ್ರಶ್ನೆ ನಿರ್ಮಾಣ ಆಗಿದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಪ್ರತಿಯೊಂದು ಕಾಂಟ್ರಾಕ್ಟಲ್ಲೂ ಕೊಡಬೇಕು ಅಂತ ನಿಶ್ಚಯ ಮಾಡ್ತಿರೋದು ಕ್ರಾಂತಿವೀರ ಬ್ರಿಗೇಡ್ ಖಂಡಿಸತ್ತೆ. ಯಾಕೆ ಹಿಂದೂಗಳು ಯಾರು ಕೂಡ ಓಟ್ ಹಾಕಿಲ್ವ? ಹಿಂದೂಗಳು ಯಾರು ಕೂಡ ಮನುಷ್ಯರಲ್ವಾ? ಈ ಒಂದು ಧೋರಣೆನ ಕ್ರಾಂತಿವೀರ ಬ್ರಿಗೇಡ್ ನಾವು ಖಂಡನೆ ಮಾಡ್ತೀವಿ. ಆ ರೀತಿ ಯಾವುದೇ ಕಾರಣಕ್ಕೂ ಕೂಡ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡಬಾರ್ದು ಅಂತ ಈ ಒಂದು ಹೋರಾಟದಲ್ಲಿ ನಾವು ಕೇಳ್ಕೊಂಡವರಿದ್ದೇವೆ. ಕ್ರಾಂತಿವೀರ ಬ್ರಿಗೇಡ್, ಯುವ ಬ್ರಿಗೇಡ್, ನಾವು ಕ್ರಾಂತಿವೀರ ಬ್ರಿಗೇಡಿನ ಕಾರ್ಯಾಧ್ಯಕ್ಷ ನಾನು. ಕಳೆದ ಬಾರಿ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡನ್ನು ಮಾಡಿದಂಥ ಸಂದರ್ಭದಲ್ಲಿ ಹಿಂದುಳಿದ ವರ್ಗ, ದಲಿತ ವರ್ಗದ ಪ್ರತಿಯೊಬ್ಬರೂ ಕೂಡ ಒಟ್ಟಾಗಬೇಕು, ಒಟ್ಟಾಗಿ ಭಾರತೀಯ ಜನತಾ ಪಕ್ಷನ ಸಹಕಾರ ಕೊಡಬೇಕು ಅಂತ ನನ್ನ ತಂದೆಯವರದನ್ನು ಪ್ರಾರಂಭ ಮಾಡಿದ್ದು. ಆದರೆ ಕೇಂದ್ರದ ನಾಯಕರ ಬಳಿ ಹೋಗಿ ಇಲ್ಲ ಇದು ಬೇಡ ಅಂತ ತೀರ್ಮಾನ ಮಾಡಬೇಕು ಅಂತ ಇದ್ದಾಗ ತಕ್ಷಣ ನನ್ನ ತಂದೆಯವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಭಾರತೀಯ ಜನತಾ ಪಕ್ಷದ ಮಾತನ್ನು ಯಾವತ್ತೂ ಮೀರಿಲ್ಲ. ಅವರೆಲ್ಲರಿಗೂ ಕೂಡ ಬೆಲೆ ಕೊಟ್ಟು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡನ್ನು ನಾವು ಆ ಸಂದರ್ಭದಲ್ಲಿ ನಿಲ್ಲಿಸಿದ್ವಿ. ನಮ್ಮ ಕ ನಮ್ಮ ಕ್ರಾಂತಿವೀರ ಬ್ರಿಗೇಡ್ನಲ್ಲಿ ಈಗಾಗಲೇ ಅನೇಕ ಮಠಾಧೀಶರು, ನಮ್ಮ ಯಾರು ಮಕಣಾಪುರದ ಜಗದ್ಗುರುಗಳು, ಅಮರೇಶ್ವರ ಸ್ವಾಮೀಜಿಗಳು, ಮಾಧುಲಿಂಗ ಒಡೆಯರು, ಇವರೆಲ್ಲರೂ ಕೂಡ ಬರ್ತಿದ್ದಾರೆ. ಕಾರಣವಾಗಿ ನಾವು ಇನ್ನೂ ಕೂಡ ಯಾವುದೇ ಕಾರಣಕ್ಕೂ ಇದನ್ನು ನಾವು ತೋರಿಸ್ತಾ ಇಲ್ಲ. ರಾಜಕೀಯ ಏತರವಾಗಿ ಯಾವ್ಯಾವ ಹಿಂದೂ ಸಮಾಜದ ನಾಗರಿಕರ ಭಾಗವಹಿಸಬೇಕು ಅಂತ ಅವರೆಲ್ಲರೂ ಕೂಡ ನಾವು ಸ್ವಾಗತ ಬಯಸ್ತೇವೆ. ವೀರಭದ್ರೇಶ್ವರ ದೇವಸ್ಥಾನದಿಂದ ಸಿದ್ದಪ್ಪ ಸರ್ಕಲ್.